Bengaluru ಇನ ಕೆಆರ್ ಮಾರುಕಟ್ಟೆಯಲ್ಲಿ ಖರೀದಿಯ ಭರಾಟೆ ಜೋರಾಗಿದೆ. Dasara ಹಾಗೂ ಆಯುಧ ಪೂಜೆಗೆ ಹೂವು ಹಣ್ಣು ಖರೀದಿಯನ್ನ ಮಾಡೋಕೆ ಮುಗಿಬಿದ್ದಿದ್ದಾರೆ ಜನತೆ. Bengaluru ಇನ ಕೆಆರ್ ಮಾರುಕಟ್ಟೆಯಲ್ಲಿ ಖರೀದಿಯ ಭರಾಟೆ ಜೋರು. Dasara ಹಾಗೂ ಆಯುಧ ಪೂಜೆಗೆ ಹೂವು ಹಣ್ಣು ಖರೀದಿ ಮಾಡಲು ಮುಂದಾದ ಜನತೆ. ಕೆಆರ್ ಮಾರ್ಕೆಟ್ನಲ್ಲಿ ಖರೀದಿಗೆ ಜಮಾಯಿಸಿದ ಜನ. ಕುಂಬಳಕಾಯಿ ಖರೀದಿಗೂ ಮುಗಿಬಿದ್ದಿದ್ದಾರೆ ಸಾರ್ವಜನಿಕರು. ಮಾರ್ಕೆಟ್ಗೆ ಬರುವವರಿಗೆ ಟ್ರಾಫಿಕ್ ಜಾಮ್ನ ಬಿಸಿ ಕೂಡ ತಟ್ಟಿದೆ. ಟೌನ್ ಹಾಲ್ನಿಂದ ಕೆಆರ್ ಮಾರ್ಕೆಟ್ವರೆಗೂ traffic jam ಉಂಟಾಗಿದೆ. Bengaluru ಲ್ಲಿ ಯಾವುದೇ ಹಬ್ಬ ಆದರೂ ಕೂಡ KR Market ಯಾವಾಗಲೂ ಕೂಡ ಜನರಿಂದ ತುಂಬಿ ತುಳುಕಾಡುತ್ತೆ ಅಂತಾನೆ ಹೇಳ್ಬೋದು. ಈಗಾಗಲೇ Dasara ಹಾಗೆ ಆಯುಧ ಪೂಜೆಯ ಪ್ರಯುಕ್ತವಾಗಿ ಕೆಆರ್ ಮಾರ್ಕೆಟ್ನ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಇನ್ನು ಆಯುಧ ಪೂಜೆಗೆ ಬೆಲೆ ಏರಿಕೆಯ ಬಿಸಿ ಕೂಡ ತಟ್ಟಿದೆ. ಸೇವಂತಿ ಹೂವು ಕೆಜಿಗೆ ಇನ್ನೂರು ರೂಪಾಯಿಂದ ಮುನ್ನೂರು ರೂಪಾಯಿಗೆ ಏರಿಕೆಯಾಗಿದೆ. ಕನಕಾಂಬರ ಎರಡ್ ಸಾವಿರದಿಂದ ಎರಡೂವರೆ ಸಾವಿರ ರೂಪಾಯಿಗೆ ಸೇಲ್ ಆಗ್ತಾ ಇದೆ. ಹಾಗೆ ಮಲ್ಲಿಗೆ ಕೆಜಿಗೆ ಒಂದೂವರೆ ಸಾವಿರದಿಂದ ಎರಡು ಸಾವಿರ ರೂಪಾಯಿಗೆ ಹೈಕ್ ಆಗಿದೆ. ಗುಲಾಬಿ ನಾಲ್ಕುನೂರು ರೂಪಾಯಿಯಿಂದ ನಾಲ್ಕುನೂರ ಐವತ್ತರ ತನಕ ಮಾರಾಟ ಮಾಡಲಾಗ್ತಾ ಇದೆ. ಬಾಳೆಕಂಬ ಜೋಡಿಗೆ ಐವತ್ತರಿಂದ ಎಪ್ಪತ್ತು ರೂಪಾಯಿಗೆ ಸೇಲ್ ಮಾಡಲಾಗ್ತಾ ಇದೆ. ಇನ್ನು ಬೂದು ಕುಂಬಳಕಾಯಿ ಕೆಜಿಗೆ ನಲವತ್ತರಿಂದ ಅರವತ್ತು ರೂಪಾಯಿ. ಹಾಗೆ ಗುಲಾಬಿ ಹೂವಿನ ಹಾರ ನಾಲ್ಕು ಸಾವಿರದವರೆಗೂ ಕೂಡ ಮಾರಾಟವನ್ನು ಮಾಡಲಾಗ್ತಾ ಇರುವಂಥದ್ದು. ಸಾವಿರ ರೂಪಾಯಿ ಗಡಿದಾಟಿದೆ ಹೂವಿನ ಹಾರಗಳು. ಇಷ್ಟೇ ಅಲ್ಲ, ಹೂವು ಹಣ್ಣು ತರಕಾರಿ ಎಲ್ಲದರ ಒಂದು ರೇಟ್ ಕೂಡ ಜಾಸ್ತಿ ಆಗ್ತಾ ಇರುವಂಥದ್ದು ಹಬ್ಬ ಹರಿದಿನಗಳಲ್ಲಿ. ಅದರಲ್ಲೂ ಕೂಡ Dasara, Ayudha Pooja, Ayudha Pooja ಅಂತಂದ್ರೆ ವಿಶೇಷವಾದಂತಹ ತಮ್ಮ ವೃತ್ತಿ ಜೀವನವನ್ನ ಪ್ರೀತಿಸುವವರಿಗೆ ವೃತ್ತಿ ಜೀವನಕ್ಕೆ ಬಳಸ್ತಾ ಇರುವಂತಹ ವಸ್ತುಗಳನ್ನ ಪೂಜೆ ಮಾಡುವಂತಹ ಸಂದರ್ಭ. ಹೀಗಾಗಿ ಆಯುಧ ಪೂಜೆ ತುಂಬಾ ಜೋರಾಗಿ ಮಾಡ್ತಾರೆ ಎಲ್ಲ ಕಡೆಯೂ ಕೂಡ. ಇನ್ನು ನೀವು ನೋಡ್ತಾ ಇರುವಂತಹ ದೃಶ್ಯ ಕೆಆರ್ ಮಾರ್ಕೆಟ್ನ ದೃಶ್ಯಾವಳಿಗಳಾಗಿದೆ. ಎಲ್ಲೆಲ್ಲಿಯೂ ಕೂಡ ಜನಜಂಗುಳಿ ಹೆಚ್ಚಾಗಿದೆ.